ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡುವಂತೆ ರೈತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮುಧೋಳದಲ್ಲಿ ತೀವ್ರಗೊಂಡ ಕಬ್ಬು ಬೆಳೆಗಾರರ ಹೋರಾಟ. ಇನ್ನು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡುವಂತೆ ರೈತರ ಆಗ್ರಹ. ಮುಧೋಳದಲ್ಲಿ ತೀವ್ರಗೊಂಡ ಕಬ್ಬು ಬೆಳೆಗಾರರ ಹೋರಾಟ. ಈ ಟ್ರ್ಯಾಕ್ಟರ್ ಪಲ್ಟಿ ಮಾಡಿ ಕಬ್ಬಿಗೆ ಬೆಂಕಿ ಹಚ್ಚಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮುಧೋಳದ ಸಂಗಾನಟ್ಟಿ ಕ್ರಾಸ್ ಬಳಿ ರೈತರಿಂದ ಪ್ರತಿಭಟನೆ. ಕೆಲ ಕಾಲ ನಿಪ್ಪಾಣಿ ಮಹಾಲಿಂಗಪುರ ರಾಜ್ಯ ಹೆದ್ದಾರಿ ಬಂದ್ ಮಾಡಿದ್ದಾರೆ. ಹೆದ್ದಾರಿ ಬಂದ್ ಮಾಡಿ ಕಬ್ಬು ಬೆಳೆಗಾರರಿಂದ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈ ಪ್ರತಿಭಟನೆ ಮಾತುಕತೆಗಾಗಿ ವೇದಿಕೆಗೆ ಬಾರದ ಕಾರ್ಖಾನೆಯ ಮಾಲೀಕರು. ಗೋದಾವರಿ ಕಾರ್ಖಾನೆಗೆ ಮುತ್ತಿಗೆ ಹಾಕಲು ಹೊರಟ ರೈತರು. ಈಗಾಗಲೇ ಒಂದ್ ಕಡೆ ಮಾತುಕತೆಗಾಗಿ ವೇದಿಕೆಗೆ ಬಾರದ ಕಾರ್ಖಾನೆಯ ಮಾಲೀಕರು, ಗೋದಾವರಿ ಕಾರ್ಖಾನೆಗೆ ಮುತ್ತಿಗೆ ಹಾಕಲು ರೈತರು ಕೂಡ ಹೊರಟಿದ್ದಾರೆ. ಕಬ್ಬಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಆಗ್ಬೇಕು ಅಂತ ಹೇಳಿ ರೈತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ತೀವ್ರಗೊಂಡ ಟ್ರ್ಯಾಕ್ಟರ್ ಪಲ್ಟಿ ಮಾಡಿ ಕಬ್ಬಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಆನಂದ್, ಇಲ್ಲಿ ಹೆದ್ದಾರಿ ಬಂದ್ ಮಾಡಿ ರೈತರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ ಅಂಕಿತ, ಏನು ಅಂದ್ರೆ ಈ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪಟ್ಟಣದಲ್ಲಿ ರೈತರ ಹೋರಾಟ ಒಂದು ತೀವ್ರಗೊಂಡಿದ್ದು ಆಕ್ರೋಶ ವ್ಯಕ್ತವಾಗ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ಇವ್ರಿಗೆ ನಮ್ ಮೂರ್ ಸಾವಿರದ ಮುನ್ನೂರು ಕೊಡ್ತೀನಿ ಅಂತ ದರ ಹೇಳಿದ ನಂತರ ಇವರು ರೈತರ ಬೇಡಿಕೆ ಏನಂದ್ರೆ ನಮಗೆ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಐದ್ನೂರು ದರ ನಿಗದಿ ಮಾಡಬೇಕು, ಅಂದ್ರೆ ಏಕದರ ರೂಪ ತರಬೇಕು ಅಂತ ಹೇಳಿ ಇವರು ಒಂದು ಆಗ್ರಹಿಸಿ ಕಳೆದ ಒಂದು ವಾರದಿಂದ ಹೋರಾಟ ಮಾಡುತ್ತಿದ್ದಾರೆ. ಆ ಈಗ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿದೆ, ಅಂದ್ರೆ ಉಗ್ರ ಸ್ವರೂಪ ಹೋರಾಟ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಮಾಲಕರು ರೈತರ ಯಾವುದೇ ಬೇಡಿಕೆಗಳನ್ನು ಒಪ್ಪುತ್ತಿಲ್ಲ ಮತ್ತು ಮಾತುಕತೆಗೆ ಜೊತೆಗೆ ಸಂಧಾನ ಪ್ರಯತ್ನ ಮಾಡುತ್ತಿಲ್ಲ. ಹೀಗಾಗಿ ರೈತರಿಗೆ ಒಂದು ಆಕ್ರೋಶ ವ್ಯಕ್ತ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನು ಮುಧೋಳದಿಂದ ಮಾಲಿಂಗಪುರ ಹೋಗುವಂತ ಒಂದು ಸ್ಥಳದಲ್ಲಿ ಆ ರೈತರು ಕಬ್ಬು ಸಾಗಣೆ ಮಾಡ್ತಿದ್ರು. ಅಂದ್ರೆ ಸಮೀರವಾಡಿ ಸಕ್ಕರೆ ಕಾರ್ಖಾನೆಗೆ ರೈತರು ಒಬ್ಬರು ಕಬ್ಬು ಸಾಗಣೆ ಮಾಡುವ ಸಂದರ್ಭದಲ್ಲಿ ರೈತರು ಸೇರಿಕೊಂಡು ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ವಿ ಎಲ್ಲ ರೈತರು, ನೀವು ಇನ್ನೊಬ್ಬರ ಜೊತೆಗೆ ಸೇರಿ ಆ ಸಕ್ಕರೆ ಫ್ಯಾಕ್ಟರಿಗೆ ಕಬ್ಬು ಸಾಗಣೆ ಮಾಡ್ತಿರೋ ತಪ್ಪು ಅಂತ ಹೇಳಿ ನಂತರ ಇವರು ಏನ ಹೋಗುತ್ತಿರುವಂತಹ ಟ್ಯಾಕ್ಟರಿ ಗಾಲಿಗೆ ಹವಾ ತೆಗೆದಿದ್ದಾರೆ. ಜೊತೆಗೆ ಟ್ಯಾಲರ್ ರಸ್ತೆ ಹೆದ್ದಾರಿಯಲ್ಲಿ ಉಳಿಸಿದ್ದಾರೆ. ಉಳಿಸಿದ ಜೊತೆಗೆ ಕಬ್ಬಿಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದುವರೆಗೂ ಸಹ ಮಾಲಕರು ಸರಿಯಾಗಿ ಸ್ಪಂದನೆ ಮಾಡುತ್ತಿಲ್ಲ, ನಮ್ಮ ಬೇಡಿಕೆ ಒಪ್ಪುತ್ತಿಲ್ಲ, ಆದ್ರೂ ಸಹ ನೀವು ಕಬ್ಬು ಸಾಗಣೆ ಏಕೆ ಮಾಡುತ್ತೀರಿ ಅಂತ ಆ ರೈತರ ಜೊತೆಗೆ ಅವರ ಮಾತುಗಳನ್ನ ಚಕ ಚಕಮಕಿ ನಡೆದು ಆ ಏನೋ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆ ಸ್ಥಳಕ್ಕೆ ಪೊಲೀಸರು ಸಹ ಭೇಟಿ ನೀಡಿ ಒಂದು ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ. ಆದ್ರೂ ಸಹ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಪೊಲೀಸ್ ಇಲಾಖೆ ಸ್ಥಳದಲ್ಲೇ ಮುಖ ಮೂಡಿ ರೈತರ ಸಮಸ್ಯೆಯನ್ನು ಬಗೆಹರಿಸುವಂತೆ ಎಲ್ಲ ಪ್ರಯತ್ನ ಮಾಡಿದ್ದರೂ ಸಹ ರೈತರು ಪಟ್ಟು ಹಿಡಿದಿದ್ದಾರೆ. ನಮ್ಮ ಬೇಡಿಕೆ ಒಪ್ಪದಿದ್ದರೆ ನಾವು ಹೋರಾಟ ಕೈ ಬಿಡಲ್ಲ. ಈ ಇಂದು ಬೆಳಗ್ಗೆಯಿಂದನೂ ಹೋರಾಟ ಮುಂದುವರೆದಿದೆ. ಮುಧೋಳ ಪಟ್ಟಣ ಸಂಪೂರ್ಣ ಬಂದ್ ಆಗಿದೆ. ಆ ವ್ಯಾಪಾರಸ್ಥರು, ಆಟೋ ಚಾಲಕರು ಮತ್ತು ಟ್ರ್ಯಾಕ್ಟರ್ ಸೇರಿದಂತೆ ವಿವಿಧ ಸಂಘಟನೆಗಳು ಸಹ ಈ ರೈತರಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳು ಸಹ ಸ್ಥಳಕ್ಕೆ ಆಗಮಿಸಿ ರೈತರಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಶಾಲಾ ಕಾಲೇಜು ಸಹ ಈಗ ಇಂದು ರಜೆ ಘೋಷಣೆ ಮಾಡಲಾಗಿದೆ. ಇದು ಅಲ್ಲದೆ ಸಾರಿಗೆ ಸಂಪರ್ಕ ಸಹ ಕಡಿತಗೊಂಡಿದೆ. ಇದರಿಂದ ಪ್ರಯಾಣಿಕರಿಗೂ ಸಾಕಷ್ಟು ತೊಂದರೆ ಉಂಟಾಗಿದೆ. ಇಷ್ಟಾದ್ರೂ ಸಹ ಸಕ್ಕರೆ ಕಾರ್ಖಾನೆ ಆಗಲಿ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿಗಳು ಯಾವುದೇ ಇದಕ್ಕೆ ಸ್ಪಂದನೆ ಮಾಡದ ಹಿನ್ನೆಲೆಯಲ್ಲಿ ರೈಸ್ ರೈತರ ಆಕ್ರೋಶ ಒಂದು ಕಟ್ಟೆ ಹೊಡೆದಿದೆ ಅಂತ ಹೇಳ್ಬೋದು. ಮುಗಿಲು ಮುಟ್ಟಿದೆ. ಯಾಕೆಂದ್ರೆ ಆ ಇಲ್ಲಿವರೆಗೂ ಇಷ್ಟು ದಿನ ಹೋರಾಟ ಮಾಡ್ತಿದ್ರು, ಯಾರು ಬಂದು ನಮಗೆ ಸರಿಯಾಗಿ ಸ್ಪಂದನೆ ಮಾಡ್ತಿಲ್ಲ. ಡಿ ಸಿ ಅವರು ಬರ್ತಾರೆ, ಎಸ್ ಪಿ ಅವರು ಬರ್ತಾರೆ, ಆದರೆ ಮಾಲಕರೊಂದಿಗೆ ಹೊಂದಾಣಿಕೆ ಆಗುತ್ತಿದ್ದಾರೆ, ನಮ್ಮ ಸಮಸ್ಯೆಗಳ ಸ್ಪಂದಿಸುತ್ತಿಲ್ಲ. ಮತ್ತೆ ಇನ್ನೊಂದು ಏನು ಅಂಕಿತ, ಇದು ಇದು ಮುಧೋಳ ಮತಕ್ಷೇತ್ರ ಜಿಲ್ಲಾ ಉಸ್ತುವಾರಿ ಸಚಿವರ ಸ್ವಕ್ಷೇತ್ರ ಆಗಿರೋದ್ರಿಂದ ಜಿಲ್ಲಾ ಉಸ್ತುವಾರಿ ಸರೇ ಅಂದ್ರೆ ಆರ್ ಬಿ ತಿಮ್ಮಾಪುರ ಈಗ ಸಚಿವರಿದ್ದಾರೆ, ಅವರೇ ನಮಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಅವರು ಬಂದು ಬೇಡಿಕೆ ಈಡೇರಿಸುವ ಪ್ರಯತ್ನ ಮಾಡುತ್ತಿಲ್ಲ.
Okay
ಹೀಗಾಗಿ ಇದು ಆಕ್ರೋಶಗೊಂಡು ಈಗ ಅವರು ಕಬ್ಬಿಗೆ ಏನು ಟ್ರಯಲ್ ಹೋಗ್ತಾ ಇತ್ತು, ಆ ಟ್ರಯಲ್ಗೆ ಏನು ರಸ್ತೆಗೆ ಹಾಕಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸದ್ಯ ಏನೋ ಒಂದು ಬೂದಿ ಮಚ್ಚದ ಕೆಂಡಂತಿದೆ. ಇದು ಮತ್ತೆ ನಾಳೆ ಯಾವ ಸ್ವರೂಪ ಪಡೆಯಲಿದೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ ಅಂಕಿತ.
Thank you Anand ನಿಮ್ಮೆಲ್ಲ ಮಾಹಿತಿಗೆ.